ಏ ಬಾಬಾ, ಇಷ್ಟೊಂದು ಹೂ ಯಾಕೆ ಬಾಬಾ?
ಹ್ಮ್
ದುಡ್ಡೇನು ತಗೊಳ್ಳಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಳ್ಳೋಣ ನಮ್ಗೆ.
ಮೊದಲನೇ ಸಂಬಳದಲ್ಲಿ ಅಕ್ಕನಿಗೆ ಬಾಗಿನ ಕೊಡ್ತೋಳೆ. ನಮ್ಮ ಅಣ್ಣನ ಮಕ್ಕಳು ಎಂತ ಕ್ರೇಜಿ ಅಂದ್ರೆ ಕಾರ್ ಕೀ ಒಳಗಡೆ ತಗೋಬಿಟ್ಟು ಲಾಕ್ ಮಾಡ್ಕೊಟ್ಟು ವಾ.
ಕೆಳಗಡೆ ಅಮ್ಕು ಮಗ್ನೆ, ಕೆಳಗೆ ಅಮ್ಕು.
ಗೈಸ್, ಶಿವಕುಮಾರ್ ಅಪರೂಪಕ್ಕೆ ಹಂಟರ್ ಆಚೆ ತೆಗ್ದವ್ರೆ, ನೋಡ್ಕೊಬಿಡಿ, ಇದೇ ಅವ್ರ ಹಂಟರ್. ಲವ್ ಪಾರ್ಟಿ ಕೇಳಿದವ್ರು ಅಪ್ಪಾಜಿ ದುಡ್ಡು ಕೊಟ್ಟೋಗೋರೆ.
ಲಿಂಕ್ ಕೇಳಿದ್ರೆ ಬೇರೆ ಕಷ್ಟ ಇದು.
ಎಲ್ಲೂ ಸಿಗಲ್ಲ. Hi guys,
Hi guys, Welcome back.
welcome back. ನೀನು ಹೇಳ್ಬಿಡು, ಅಲ್ಲಿ ನೋಡಲ್ಲಿ. Welcome back to Saga Stories.
Welcome back to Saga Stories.
ಹಾಂ ಗೈಸ್, ನಾನಿವಾಗ ನಮ್ಮ ಅಣ್ಣನ ಮಕ್ಕಳ ಜೊತೆ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಹೊಸ ಬ್ಲಾಗ್. ಹೆಂಗೆ ನೋಡ್ತಾರೆ ನೋಡಿ ಗೈಸ್ ಇವರು. ನಾನು ಯಾರು ಲೋಕಾರ್ಥ? ಯಾರು ಯಾರು ಹೇಳ್ಬಿಡು, ಯಾರು ಹೇಳು?
ಚಚ್ಚಿ ಲಚ ಚಚ್ಚಿ ಚಚ್ಚಿ.
ಹೇಳು, ಹೇಳ್ಬಿಡು, ಹೇಳ್ಬಿಡು.
ಚುಚ್ಚಿ ಚುಚ್ಚಿ.
ಅವ್ನು ನನಗೆ ಕೇಳಿದಾಗ ಹೇಳಲ್ಲ, ಆಮೇಲೆ ಬೇರೆ ಟೈಮಲ್ಲಿ ಹೇಳ್ತಾನೆ. ಏನದು? ನಾನು ಯಾರು ಹೇಳು, ಹೇಳು.
ಚಚ್ಚಿ.
ಯಾ?
ಚಚ್ಚಿ.
ಚಚ್ಚಿ. ಒಂದು ಪುತ್ತ ಕೊಡು. Hi guys, welcome back. So guys, ನಮ್ಮ ಮನೆಗೆ ನಮ್ಮ ಅಣ್ಣ ಅದಕ್ಕೆ ಬಂದರೆ ಅವ್ರ ಜೊತೆ ಅವ್ರ ಮಕ್ಕಳು ಬಂದಿದ್ದಾರೆ. ನಮ್ಮ ಅಣ್ಣನ ಮಕ್ಕಳು ಲೋಕಾರ್ಥ, ವಸಿಷ್ಠ, ಸಿದ್ಧಾರ್ಥ ಅಂತ. ಸೊ ಅದಕ್ಕೆ ಇವ್ರನ್ನ ಕೂತ್ಕೊಂಡು ಬ್ಲಾಗ್ನ welcome ಮಾಡ್ತಾಯಿನಿ. ಒಳಗಡೆ ತಿಂಡಿ ಮಾಡ್ತಾಯಿರೋ ನಮ್ಮ ಅದಕ್ಕೆ ನಾ ಗಗನ ಸೇರಿಕೊಂಡು. ಸೊ ಏನು ಮಾಡ್ತಾಯಿರ್ ಬನ್ನಿ ನೋಡೋಣ. ಬೈಲಿ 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 ಬೈಲಿ, ಓಡ್ಬಾ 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 ಓಡ್ಬಾ. ಯಾರು ನಾನು, ಯಾರು ನಾನು, ಯಾರು ನಾನು ಹೇಳು.
ಚಚ್ಚಿ.
ಹಾ, ಏನು
ಒಂದು.
ಏನ್ ಬಂತು? ಹಾ, ಹುಲಿ ಬಂತಾ? ನಿನ್ ತಿನ್ನು ಹಿಡ್ಕೋಗತ್ತಿರು ನೀನ.
ಅಪ್ಪ ಅಪ್ಪ.
ಏನು? ಹುಲಿ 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 ಬತ್ತು ಹುಲಿ. ಏಯ್, ವಾರಾರ್ಗಿತ್ತಿರು,
ಅಕ್ಕ ಹೋಗ್ ಕರ್ಕೊಂಡೋಗಿ ಚೆನ್ನಾಗಿರುತ್ತೆ ಇವಾಗ ಶೋ ಇದೆ, ಕರ್ಕೊಂಡೋಗಿ ನೋಡ್ಕೊಂಡು ಹೋಗ್ರಂತೆ.
ವಾರ್ಗಿ ವಾರ್ಗಿತ್ತಿರು.
ಅವ್ನು ನೋಡ್ತಾನೆ, ಅವ್ನಿಗೇನ್ ಟಿಕೆಟ್ ಬೇಕಾ, ಇವ್ನು ಮನಿಕತ್ತಾನೆ, ಕರ್ಕೊಂಡು ಹೋಗಿ.
ಈಗ ಎದ್ದವನ್ ಗೈಸ್ ನೀನು, ಅದಕ್ಕೆ ಸ್ವಲ್ಪ ಆಕ್ಟಿವ್ ಆಗೋನು.
ನಾನು ಮಲಗಿದ ಮೂರು ಗಂಟೆ ಅಣ್ಣ, ಮಲಗಿದ ಮೂರು ಗಂಟೆ, ಬೆಳಗ್ಗೆ ಜಾವ ಆರು ಗಂಟೆಗೆ ಹೇಳ್ಬೇಕು. ಒಂದೊಂದು ಅಲ್ಲ ಅಣ್ಣ ಅವ್ರದ್ದು.
ಯಾರ ಜೊತೆ?
ಆ ಆರು ಗಂಟೆಗೆ ನೀನು ಹೇಳೋದು.
ಇಲ್ಲ, ಹತ್ತು ಗಂಟೆ.
ಕ್ಯಾಮ್ರಾ ಮುಂದೆ ಎಕ್ಸ್ಪ್ರೆಸ್ ಮಾಡ್ರಲ್ಲ ಮಗ.
ಗೀ ರೈಸು ಚಿಕನ್ ಚಾಪ್ಸ್ ಮಾಡ್ಕೊಟ್ಬಿಟ್ಟು ತಿನ್ಕೊಟ್ಬಿಟ್ಟು ನಮ್ಮ ಅತ್ತಿಗೆಯವ್ರು ಹೊರಡ್ತಾವ್ರೆ ಊರಿಗೆ. ನಮ್ಮ ಅಣ್ಣನ ಮಕ್ಕಳು ಎಂಥ ಕ್ರೇಜಿ ಅಂದರೆ ಕಾರ್ ಕೀ ಒಳಗಡೆ ತಗೋಬಿಟ್ಟು ಲಾಕ್ ಮಾಡ್ಕೊಟ್ಟು ಇವ್ರನ್ನ ಆಚೆ ನಿಲ್ಸವ್ರೆ.
ನಗಾಡ್ತಾನಲ್ಲ.
ವಸಿಷ್ಠ ಇಲ್ಲಿ.
ವಾ.
ಕೆಳಗಡೆ ಅಮ್ಕು ಮಗ್ನೆ, ಕೆಳಗೆ ಅಮ್ಕು ಅಮ್ಕು.
ಅಮ್ಕೋ.
ಇಲ್ಲ.
ಇಲ್ಲ.
ಪಕ್ಕದ್ದು ಪಕ್ಕದ್ದು ಫಸ್ಟ್.
ಅಂದಾಕ ಅಮ್ಕ್ತವ್ನ ಅವಾಗಿಂದ ಒಳಗಡೆ ಸೇರ್ಕೊಂಡ್ಬಿಟ್ಟು.
ಕೆಳಗಡೆ ಇನ್ನೊಂದು.
ಇನ್ನೊಂದು ಇನ್ನೊಂದು.
ಕೆಳಗಡೆ ಇನ್ನೊಂದು. ಅದ್- ಅ- ಅದ ಆ, ಅದಲ್ಲ ಅದಲ್ಲ.
ಪಕ್ಕದ್ದು.
ಆ, ಅಮ್ಕೋ. ಆ, ಆಯ್ತು.
ಶಬಾಷ್, ಸೂಪರ್ ಕಣ ಮಗನೇ ನೀನು.
ಸೂಪರ್ ಕಣ, ಕಂಗ್ರೆಸ್.
ಫಸ್ಟ್ ಕಾರ್ ಅನ್ಲಾಕಿಂಗ್.
ಯಪ್ಪ. ಕತೆ ಆಗ. Hi guys, welcome back again.
Welcome back.
ಮನೆಗೆ ಯಾರು ಬಂದಾರೆ ಗೊತ್ತಾ?
ನಮ್ಮಪ್ಪ ಬಂದಿದ್ದಾರೆ, ಚಂದ ಬಂದಿದ್ದಾಳೆ.
ಹ್ಮ್, ಅಪ್ಪ ಮತ್ತೆ ತಂಗಿ ಬಂದಾರೆ. ಯಾಕೆ ಬಂದಿದ್ದಾರೆ? ಮೇಡಮ್ ಅವ್ರಿಗೆ ಬಾಗಿನ ಕೊಡಕ್ಕೆ ಬಂದವ್ರೆ. ಗೌರಿ ಗಣೇಶ ಹಬ್ಬಕ್ಕೆ ಬಾಗಿನ ಕೊಡಕ್ಕೆ ಬಂದವ್ರೆ ಗೈಸ್. ಮಗ ನಮ್ಗಿಲ್ವಲ್ಲ ಮಗ ಬಾಗಿನ.
ನೀನ್ ನಾನು ಕೊಡ್ತೀನಿ ಬಿಡು ಮಗ.
ಆಯ್ ಚಂದು, ಬಾಗಿನ ತಗೊಬಂದವಳೆ ಅಕ್ಕಂಗೆ. ಏನೋ ತಂದಿದ್ರಿ, ಇಡೀ ಮಾರ್ಕೆಟ್ ತಂದಿದ್ರಲ್ಲಿ.
ಓ, ಗಣಪತಿ ಕೂರಿಸ್ತಾ ಇದ್ರಿ.
ಏ ಬಾಬಾ, ಇಷ್ಟೊಂದು ಹೂ ಯಾಕೆ ಬಾಬಾ?
ಎರಡು ಕಾಯಿ, ಒಂದ್ ಕಾಯಿ ಕೊಡಲ್ಲಂತೆ. ನಾನು ಇವ್ರು ನಮ್ಮಪ್ಪ ನಿಮ್ಮ ಮನೇಲಿ ಏನು ಅರ್ಶಿನ ಕುಂಕುಮನೇ ಇಲ್ವೇನೋ ಅಂತ ಅಂದ್ಬಿಟ್ಟು ಅಪ್ಪ ಇಪ್ಪತ್ತು ರೂಪಾಯಿ ತಗೊಂಡ್ರೆ ಸಾಕು. ಏ ತಗೋ, ಇಪ್ಪತ್ತು ರೂಪಾಯಿ ತಗೋ.
ಗೋಪುರಂದ ಒಳ್ಳೆ ಸೇಲ್ಸ್ ಇವತ್ತು ಮಾರ್ಕೆಟ್ ಅವ್ರಿಗೆ.
ಇವತ್ತಲ್ಲ, ಇನ್ನು ಎರಡು ದಿವಸ.
ಹ್ಮ್
ಇರಿ, ನಾನು ಹಾಕೊಡ್ತೀನಿ.
ಅವಾಗ ಮುತ್ಕಿ ಹಣ್ಣು ಮಾರ್ತಾ ಇದ್ಲು ಕಣೆ, ಅವಳು ಮೋಸ.
ಹ್ಮ್ ಹ್ಮ್
ಅವಳು ಪಾಪ, ಅವಳ್ದೆಲ್ಲ ತಗಮ್ಮ ಪಾಪ ಅಂತ ಹಾ
ಏ ಬಂದು ಬಂದು ಪ್ಲೀಸ್ ನಂಗೆ ಪ್ಲೀಸ್ ತಗೊಳವ, ಪ್ಲೀಸ್ ತಗೊಳ, ನಂಗೆ ಹೊಟ್ಟೆ ಉರಿಯೋದು ಬಿಡ್ತದೆ ಹಂಗೆಲ್ಲ ಮಾಡ್ಬಿಟ್ರೆ.
ಅಲ್ಲಿ ಐವತ್ತು ರೂಪಾಯಿ
ಅಲ್ಲೊಂದು ಅಜ್ಜಿ ನಮಗೂ ಅಷ್ಟೇ ಅವತ್ತು ಕಿತ್ಲೆ ಮೋಸಂಬಿ ಮೋಸಂಬಿ ನಾವು ತಿನ್ನಲ್ಲ. ಪ್ಲೀಸ್ ಮೋಸಂಬಿ ಏನ್ ಮಾಡೋಣ ವಾ ಅಜ್ಜಿನಾ ಗೊತ್ತು ಬಿಡು.
ಮೋಸಂಬೆನೆ ಮೋಸಂಬೆ ಅದೇ ಅಜ್ಜಿನ ಇರ್ಬೇಕು.
ಇದ್ರಲ್ಲಿ ಮನಸ್ ಮಾರ್ಕೆಟ್ ಅಲ್ಲಿ.
ಅಲ್ಲ, ಮನಸ್ ಬರಕ್ಕೆ ಎಂಟ್ರೆನ್ಸು
ಹ್ಮ್, ಅದೇ ಅಲ್ಲೇ.
ಹ್ಮ್ ಅಲ್ಲೇ ಅಲ್ಲೇ ಆ ಅಜ್ಜಿನೇ ಹಂಗಾದ್ರೆ.
ನನಗೆ ಹೊಟ್ಟೆ ಉರಿಯುತ್ತೆ, ನಾನು ಹಂಗೆಲ್ಲ
ತಲೆ ಮೇಲೆಲ್ಲ ಹೊತ್ಕೊಂಡ್ ಮಾರ್ತಾರೆ, ಹೊಟ್ಟೆ ಉಳಿತದೆ.
ಫುಲ್ಲು ಕೂದಲೆಲ್ಲ ಬೆಳ್ಳಗಾಗ್ಬಿಟ್ಟಿದೆ, ಹಿಂಗ್ ಬಗ್ಗಿದ್ದಾರೆ, ಹಂಗೆಲ್ಲ ಮಾಡ್ಬಿಟ್ರೆ ನಂಗೆ ಸ್ವಲ್ಪ
ಇನ್ನೊಂದು ತಂದಿದ್ದೀರಿ.
ನನಗೆ ತೆಂಗಿನಕಾಯ್ದು ಚಿಪ್ಪು.
ತಿನ್ನೋದಿಲ್ಲ ಯಾರು ಹಣ್ಣನ್ನ.
ಡಯಟ್ ಡಯಟ್ ಅಂತ.
ಇನ್ನೂ ಮುಗಿತಲ್ಲ ಕಣೋ, ಹಣ್ಣು ತೆಗಿತಾನೆ ಅವ್ರೆ.
ದೇವ್ರ ತಕ ಇಡೋ ಅಷ್ಟೇ.
ಹ್ಮ್ ಎಂಜಾಯ್ ಮಾಡ್ಕೊಡಿದ್ದು ಒಂದೇ ವರ್ಷ ಕೊಡೋದು ಇಷ್ಟು ಚೆನ್ನಾಗಿ ನಿಂಗೆ.
ಹ್ಞೂ
ಹ್ಞೂ ನಮ್ಮಪ್ಪ ಕೊಡ್ತಾರೆ ಯಾವಾಗಲೂ.
ಅದೇ ಈಗ ಕೊಟ್ಟು ಈಗ ಕೊಡೋ ಕೊಡ್ತಾ ಇಲ್ಲ ಕೈಲಿ ಹಂಗೆ.
ಹಿಂಗೆ ತೆಗೆದು ಕೊಡಿ.
ಹ್ಞೂ
ಹ್ಮ್
ಹ್ಞೂ, ಕೊಟ್ಟು.
ದುಡ್ಡೇನು ತಗೊಳ್ಳಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಳ್ಳಲ್ಲ ನಂಗೆ ಕೊಡು.
<laughs> ತಗೊಂಡು ಹೋಯ್ತಾಳೆ ಕೊಯಮತ್ತೂರ್ಗೆ, ಬೇಕಲ್ಲ ಖರ್ಚಿಗೆ.
ಸೊ ಬೇಡಪ್ಪ ಇಷ್ಟೊಂದೆಲ್ಲ ಯಾಕಪ್ಪ ಅಂತೆಲ್ಲ ಏನಾರು ಹೇಳೋದಾದ್ರೆ ಹಂಗೆಲ್ಲ ಹೇಳ್ಬೇಡ, ನಂಗೆ ಕೊಟ್ಬಿಡು.
ನಿನಗೆ ಕೊಡೋದ್ರೆ ಅವಳ ಕರೆದ
ಸಂಜೆ ಬೇಕಮ್ ಡೆಸ್ಪ್ರೇಟ್ ಪಾಪ ಮಾಡ್ತಾರೆ, ನಾನು ರಜಾ ಹೊಡೆಸ್ತೀನಿ ಅಂತ. ಹ್ಞೂ ಇಟ್ಕೊ ಬಳೆ ಹಾಕು.
ಹ್ಞೂ ಮೊದಲನೇ ಸಂಬಳದಲ್ಲಿ ಅಕ್ಕನಿಗೆ ಬಾಗಿನ ಕೊಡ್ತಾಳೆ.
ಸಂಬಳನೇ ಇನ್ನೂ ಬಂದಿಲ್ಲ.
ಮಗ ಎಲ್ಲಿ ಮಗ ನಮಗೆ ಬಾಗಿನ?
ನಮ್ಗೆ ಯಾವ ಬಾಗಿಣ ಇಲ್ಲ ಮಗ. ಬಾಗಿಣ ಪಣ ಗಿಣ ಪಣ
ಬರೀ ಜೀವನದಲ್ಲಿ ಬಾಗ್ತಾ ಇದೀವಿ ಅಷ್ಟೇ, ಬೇರೆಯವ್ರಿಗೆ ಬಾಗಿನ ಅಂತೂ ಇಲ್ಲ.
ನೋ ಬಾಗಿಣ, not at all.
ಈಗ ಬಾಗಿನೆಲ್ಲ ನಂದೇ, ದುಡ್ಡು ಕೊಟ್ರೆ ದುಡ್ಡು ನಂದೇ ನಂದೇ ಬ್ರ ದುಡ್ಡು. ಕೈ ಕಟ್ಟಾಕ ಹೇಳ್ದ ದುಡ್ಡೆಲ್ಲ ಎತ್ಕೊ ಹೋಯ್ತೀನಿ ನಾನು.
ಇಬ್ರು ಸೇವೆಯಲ್ಲಿ ಇದ್ರ ಹಿಂದಕ್ಕೆ ಇದ್ರಲ್ಲಿ ತುಂಬಿಡ್ ತಗೋಬಾ.
ಬಾಗಿನ ಏನು ಬಂದೈತೆ ತೋರಿಸು, ಏನೇನೈತೆ ಅಂತ. ಪ್ಲೀಸ್ ಎಕ್ಸ್ಪ್ಲೈನ್ ಬಾಗಿನ in two words.
Five types of fruits: banana, pomegranate, I ಥರದ ಹಣ್ಣು, ಬಾಳೆಹಣ್ಣು, ಇದು
ಹ್ಞೂ ಹ್ಞೂ ನಾನಿವತ್ತು ಬೆಳಿಗ್ಗೆ ಬಾಳೆಹಣ್ಣು ತರೋಣ ಅನ್ಕೊಂಡ, ಪಪ್ಪ ತರ್ತಾರಲ್ಲ ಸುಮ್ಮನೆ ಎಕ್ಸ್ಟ್ರಾ ತಂದರೆ ವೇಸ್ಟ್ ಆಗುತ್ತೆ ಅಂತ ತರಲಿಲ್ಲ.
ದಾಳಿಂಬೆ, ಆ್ಯಪಲ್ಲು, ಮೋಸಂಬೆ. ಆಮೇಲೆ ನಮ್ಮ ಕಡೆ ಸೌತೆಕಾಯಿ ಕೊಡ್ತಾರೆ.
ಹಾಂ,
ಸೌತೆಕಾಯಿ
ಎಲ್ಲಾರ ಕಡೆನೂ ಕೊಡ್ತಾರೆ,
ಇಲ್ಲ, ಇವ್ರ ಕಡೆ ಅದೆಲ್ಲ ಇಲ್ಲ.
ನಮ್ಮ ಕಡೆ ಈ ಥರ ಬಾಗಿನ ಟೈಪ್ ಇಲ್ಲ ಜಾಸ್ತಿ.
ಹಾಸನ ಕಡೆ ಬಾಗಿನೇ ಕೊಡಲ್ಲ ಅವರು.
ನಿಮ್ ಕಡೆ ಏನಿಲ್ಲ ಬಿಡು.
ಆ್ಯಂಡ್ ಇದನ್ನ ಹೆಂಗ್ ಕೊಡ್ತಾರೆ ಅಂದ್ರೆ, ಒಬ್ಬೊಬ್ರು ಟಿಪಿಕಲ್ ಆಗಿ ಕೊಡಬೇಕು ಅಂದ್ರೆ ಅದು ಮರ ಬರುತ್ತಲ್ಲ, ಆ ಮರ ತಗೊಂಡು ಅದಕ್ಕೆ ಅರ್ಶಿನ ಸೌರಿ, ಐ ಥರದ ಹಣ್ಣು, ಆಮೇಲೆ ನಮ್ಮ ಮರ ಅಂತ ಅಂದಿಲ್ಲ ಅಷ್ಟೇ.
ಹ್ಞೂ ಹ್ಞೂ ನದಿಗೆ ಬಾಗಿನ ಕೊಡ್ತಾರಲ್ಲ, ನದಿಗೆ.
ಹ್ಮ್ ಮರ ಅಂತ ಅಂದಿಲ್ಲ ಅಷ್ಟೇ. ಎಲೆ ಅಡಿಕೆ, ಕಾಯಿ, ಎರಡು ಕಾಯಿ ಕೊಡ್ತಾರೆ, ಸಿಂಗಲ್ ಕೊಡಲ್ಲ.
ಹ್ಞೂ ಗಂಡು ಹೆಣ್ಣು ಅಂತ, ಗಂಡ ಹೆಂಡ್ತಿ ಅಂತ ಅದು.
ಆಮೇಲೆ ಹೂವ, ನಮ್ಮ ಪಾಪ ದೇವ್ರಿಗೂ ಹೂವ, ನಿಂಗೂ ಹೂವ ಎರಡು ತಂದಿದ್ದಾರೆ.
ಹ್ಞೂ
ಅರ್ಶಿನ ಕುಂಕುಮ ಬಳೆ, ಆಮೇಲೆ ಇದು ಬಾಗಿನ ಸಾಮಾನು.
ಹ್ಞೂ
ಇದ್ರಲ್ಲೆಲ್ಲ ಎಲ್ಲ ಇರುತ್ತೆ. ಅರ್ಶಿನ ಕುಂಕುಮ ಹುಡುಗಿಗೆ ಏನೇನು ಇಷ್ಟ ಅದೆಲ್ಲ.
ಹ್ಞೂ ಹ್ಞೂ
ಚಿಕ್ಕ ಬಳೆ, ಅರ್ಶಿನ ಕುಂಕುಮ ಡಬ್ಬಿ ನೋಡಿಲಿ, ಅರ್ಶಿನ ಕುಂಕುಮ ಡಬ್ಬಿ, ಕಾಚನ್ಗೆ
ಅಯ್ಯೋ ಚಿಕ್ಕ ಕನ್ನಡಿ ಇದು ನೋಡಿ, ಇದು ಹೆಂಗೈತೆ ಕನ್ನಡಿ.
ಬಾಗಿನ ಸಾಮಾನದು. ಲೈಕ್ ಹುಡುಗಿಗೆ ಏನೇನು ಇಷ್ಟ ಅದನ್ನೆಲ್ಲ ಒಂದು ಪ್ಯಾಕೆಟ್ಗೆ ಹಾಕ್ಬಿಟ್ಟಿರ್ತಾರೆ.
ಮಿನಿಮಲೈಸ್ ಮಾಡ್ಬಿಟ್ರಲ್ಲ.
ಹಾಂ, ಸುಮ್ಮನೆ ಕೊಡೋ ಥರ ಅಷ್ಟೇ.
ಹ್ಮ್ ಇಲ್ಲ
ದುಡ್ಡು ದುಡ್ಡು ಪಣಮ್ ಅದೆಲ್ಲ ಎತ್ಕೊಬಿಡು, ಪಣಮ್ ನನಗೆ ಕೊಡಷ್ಟೇ.
ಪಾಪ ನಮ್ಮ ಪಪ್ಪ.
Thanks ಹೇಳ್ಬಿಡು ಪಾಪಂಗೆ.
Thanks ಪಪ್ಪ.
ಗೈಸ್, ಇವತ್ತು ಸಂಡೇ ಆಗಿರೋದ್ರಿಂದ ನಾವು ಸ್ವಲ್ಪ ನಮ್ಮ ರಿಯಲ್ ಎಸ್ಟೇಟ್ ಕೆಲಸಗಳಿಗೆ ಆಚೆ ಬಂದಿದ್ದೀವಿ. ಗಗನ ಬಾಗಿನ ಇನ್ನೂ ನೋಡ್ಕೋತಾ ಇದ್ದಾಳೆ, ಬಾಗಿನ ಏನೇನು ಕೊಟ್ಟವ್ರು ನಮ್ಮಪ್ಪ ಅಂತ. ನಾನು ಇವನ್ನ ಎತ್ತಾಕೊಂಡು ಬಂದಿದ್ದೀನಿ. ಚುಮ್ಮ ಕೀಳು.
ಚುಮ್ಮ ಕೀಳಿ
ಯಾವ ಮನ್ಸರು ಗುರು ನೀವು, ರೋಡಲ್ಲೇ ಹುಚ್ಚು ಬಂದಂಗೆ ಆಡ್ತಿರಲ್ಲ ಗುರು ಅಂತ ಅನ್ಕೋಬೇಡಿ. ಅವಿ ಬೆಳಿಗ್ಗೆನೆ ಗೈಸ್ ಏನೋ ಗೀ ರೈಸು ಚಿಕನ್ ಚಾಪ್ಸ್ ತಿನ್ಬಿಟ್ಟು ಸ್ವಲ್ಪ ಎನರ್ಜಿ ಜಾಸ್ತಿ ಆಗ್ಬಿಟ್ಟಿದೆ.
ಹೆಂಗ್ ಗೊತ್ತಾ,
ಮ- ಮಧ್ಯಾಹ್ನ ಊಟದ ತನಕ ಹಿಂಗೆ ಆಡ್ಸಿರ್ತಾನೆ.
ಬಿಸಿಲು ಬಿಡ ಗೈಸ್, ಫುಲ್ ಬಿಸಿಲು ಮೈಸೂರು. ನಮ್ಮೂರಲ್ಲಿ ಸ್ನಾನ ಮಾಡೋಕ್ಕೆ ಸೋಲಾರ್ಗೆ ಬಿಸಿನೀರೇ ಬರಲ್ಲ, ಇಲ್ಲಿ ಫುಲ್ ಬಿಸಿಲು.
ಯಪ್ಪ, ನಾನು ಬೇರೆ ಜಾಕೆಟ್ ಹಾಕೊಂಡ್ಬಿಡ್ತೀನಿ. ಸೊ ಇಲ್ಲೊಂದು ಸೈಟ್ ಸೇಲ್ಗಿದೆ ಗೈಸ್, ಇದನ್ನು ಸ್ವಲ್ಪ ನಾವು ನೋಡ್ಕೊಂಡು ಹೋಗ್ಬೇಕಿತ್ತು, ಅದಕ್ಕೆ ಬಂದ್ವಿ. Site number two fifty S V I school ಹತ್ರ ಸೇಲ್ಗಿದೆ. ತಗೋತೀರಾ ತಗೋತೀರಾ ಉದಯ್ ಶಂಕರ್?
ಒಣಮಲೆ ಇದು, ಒಣಮಲೆ ಇದು ಮಗ.
ಪಣಮ್ ಇಲ್ಲ ಅಣ್ಣ. ಗೈಸ್, ಬಂದಿರತಕ್ಕಂಥ ಕೆಲಸ ಮುಗೀತು. ಸೈಟ್ ತಗೋತಾನಂತ ಇವನು ದುಡ್ಡು ತಗೊಬರಕ್ಕೆ ಹೋಗ್ತಾ ಇದೀವಿ ಬ್ಯಾಂಕಿಗೆ.
ದುಡ್ಡು ತಗೊಬರಕ್ ಹೋಯ್ತಾ ಇದ್ವಿ ಅಲ್ಲಿ. ದಿಗ್ಗಜ ದಿಗ್ಗಜ ದಿಗ್ಗಜರ ಫಿಲ್ಮಲ್ಲಿ ಹಿಂಗೆ ಹಾಕ ಬರ್ತಾರಲ್ಲ, ಹಂಗೆ ಹಂಗೆ ಹಾಕ ಬರಕ್ ಹೋಯ್ತು.
ಲೋಬಿಟ್ಟು ಅಕೌಂಟ್ ಖಾಲಿ ಇದೆ ಅಂತ. ಸುಮ್ಮನಿರಾ ಗೈಸ್. ನಾನು ಬಿಸಿಲಲ್ಲಿ ಆಚೆ ಹೋಗಿ ಬಂದರೆ ಇವಳು ನೋಡಿ ಏನು ಮಾಡ್ತಾಳೆ. ಏನು ಮಾಡ್ತಾ ಇದೀಯಮ್ಮ?
Ask us anything guys, let's talk.
ಇನ್ಸ್ಟಾಗ್ರಾಮಲ್ಲಿ ಇದು ನೋಡೋದವ್ರು ಯಾವತ್ತೋ ಇರುತ್ತೆ,
ನಾಳಿದ್ದು ನೋಡ್ತೀರಾ ನೀವು, ಅವತ್ತು ಮಾತಾಡೋಣ ಮೆಸೇಜ್ ಹಾಕಿ ಗೌರಿ ಹಬ್ಬದ ದಿನ.
ಆಯಿತಾ? ಕಮೆಂಟ್ ಹಾಕಿ ಇನ್ಸ್ಟಾಗ್ರಾಮಲ್ಲಿ. ಅವತ್ತಿಂದ ಅನ್ಕೋತಾ ಇಲ್ಲ ಗೈಸ್, ಆಸ್ಕಸ್ ಎನಿಥಿಂಗ್ ಹಾಕೋಣ ಅಂತ.
ನಾವು ಯೂಟ್ಯೂಬಲ್ಲಿ ಲೈವ್ ಬಂದಿದ್ದೀವಿ ಗೈಸ್, ಆದರೆ ಇನ್ಸ್ಟಾಗ್ರಾಮಲ್ಲಿ ನಾವು ಲೈವ್ ಹೋಗಿಲ್ಲ, ಮಾತಾಡಿಲ್ಲ, ಏನು ಮಾಡಿಲ್ಲ.
ಸೊ ಹ್ಞೂ ಅದಕ್ಕೆ ಇವತ್ತು ಆಸ್ಕಸ್ ಎನಿಥಿಂಗ್ ಅಂತ ಹಾಕ್ತಿದ್ದಾಳೆ ಇನ್ಸ್ಟಾಗ್ರಾಮಲ್ಲಿ ಫೈನಲಿ. ಶಿವಕುಮಾರ್ ಕಮೆಂಟ್ ಹಾಕ್ಬಿಡಪ್ಪ, ಏನಿದೆ ಏನಾದ್ರು ಕ್ವಶನ್ ಇದ್ದರೆ ಅಲ್ಲಿ ಆಸ್ಕಸ್ ಎನಿಥಿಂಗಲ್ಲಿ. ಇವಾಗ ನಾವು
ಗೈಸ್, ನನಗೆ ದೃಷ್ಟಿ ಹಾಕ್ಬಿಟ್ಟಿದ್ದೀರಾ ನೀವು, ನೋಡಿ ಇಲ್ಲಿ ನನಗೆ ಒಂದು ದಪ್ಪ ಗುಳ್ಳೆ ಎದ್ದಿದೆ, ಅದ್ರ ಮೇಲೆ ಮಚ್ಚೇನೂ ಇದೆ ಕೆಳಗಡೆ, ಅದಕ್ಕೆ ಅದು ದೊಡ್ಡದಾಗಿ ಕಾಣ್ತಾ ಇದೆ.
ದೊಡ್ಡ ಪಿಂಪಲ್ ಆಗಿಬಿಟ್ಟಿದೆ, ಎದ್ದು ಕಾಣಿಸ್ತಿದೆ ಇದು ಕಾಣಿಸ್ತಾ ಇದೆ, ಫುಲ್ ಹೈಲೈಟಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಇವಾಗ ಬೆಳಿಗ್ಗೆ ತಿಂಡಿ ಮಾಡಿ ಸಾಕಾಗಿದೆ ಅಂದ್ಬಿಟ್ಟು ನಾವು ಈಗ ಹೊರಗಡೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಸಿಂಪಲ್ಲಾಗಿ ಏನಾದ್ರು ತಿನ್ಕೊಬರೋಣ ಅಂತ ಬೆಂಚು. ಸೊ ಅವರು ನನ್ನ ಫ್ರೆಂಡ್ಸು ಜಾಯ್ನ್ ಇದ್ರು, ಉದಯ್ ಶಿವಕುಮಾರ್ ಜಾಯ್ನ್ ಆಗ್ತಾರೆ. ಸೊ ನಾವಿಬ್ಬರು ಇವಾಗ ಹೊರಡ್ತಾ ಇದ್ದೀವಿ, ಬನ್ನಿ ಹೋಗೋಣ.
S.
So guys, food order ಮಾಡಿರೋದು ಬಂದಿದೆ. ರೋಟಿ ಕರಿ ತಿನ್ನೋಣ ಅಂತ ತುಂಬ ದಿನ ಆಗಿದೆ ಅಂದ್ಬಿಟ್ಟು ರೋಟಿ ಕರಿ ಆರ್ಡ್ರ್ ಮಾಡ್ಕೊಂಡಿದ್ವಿ. ರೋಟಿ ಬಂದಿದೆ, ಕರಿ ಒಂದೇ ಒಂದು ಬಂದಿರೋದು ಗೈಸ್, ಇನ್ನೂ ಬರಬೇಕು. ಅದು ಮಿಕ್ಸ್ ಮಾಡಬೇಕು. ದಾಲ್ ತಡ್ಕ ಏನು ಏನು ತಡ್ಕ ಹೇಳು?
ತಡ್ಕ ತಡ್ಕೊಳ್ಳೋದ ಮಗ ನಮ್ಗೆ.
ಅಯ್ಯೋ ಅಯ್ಯೋ ಸ್ವಲ್ಪ ತಡ್ಕೊ ಶಿವಕುಮಾರ್.
ಏ ತಡ್ಕೊಳ್ಳೋದ ದಾಲ್ ತಡ್ಕ ಪಡ್ಕ ಇಲ್ಲ, ಹೊಟ್ಟೆ ಹಸಿತಾ ಇದೆ, ತಡ್ಕೊಳ್ಳೋದ ನಾವು.
ಅಲ್ಲ, ಏ ದಾಲ್ ಸ್ವಲ್ಪ ತಡ್ಕ.
ಏ ದಾಲ್ ತಡ್ಕೊ.
ಹಾಂ, ಬಡ್ಜೆಟ್ ಫ್ರೆಂಡ್ಲಿ ಪ್ರೈಸಲ್ಲಿ ಒಳ್ಳೆ ಊಟ ಆಯಿತು ಗೈಸ್. ಇವಾಗ ಐಸ್ ಕ್ರೀಮ್ ತಿಂತಾ ಇದೀವಿ. ತುಂಬ ದಿನ ಆಯ್ತಲ್ಲ ಐಸ್ ಕ್ರೀಮ್ ತಿಂದು.
ಎಷ್ಟು ದಿನದಿಂದ ಐಸ್ ಕ್ರೀಮ್ ಕೇಳ್ತಾ ನಿಮ್ಮ ಅಂದರೂ ಈ ಐಸ್ ಕ್ರೀಮ್ ಕೊಡ್ಸಿದ್ರೆ ನಂಗೆ ಇಷ್ಟ ಆಗಲಿಲ್ಲ.
ಸುಮ್ಮನೆ ಬಂದಿರೋದು ಇದು. We are not in fancy ಲಂಚ್ಗೇನು ಬಂದಿಲ್ಲ ನಾವು, ಸುಮ್ಮನೆ ಊಟ ಮಾಡೋಣ ಅಂತ ಬಂದಿದ್ದು, ಸಂಡೇ ಅಲ್ವಾ ಅಂತ. ಅಲ್ಲ ಶಿವಕುಮಾರ್? ಶಿವಕುಮಾರ್ ನಾನು ಬರಲ್ಲ, ಗೀ ರೈಸ್ ತಿಂದಿಲ್ಲ ಬೆಳಗ್ಗೆ, ನಾನು ಮನೇಲೆ ತಿಂತೀನಿ ಅಂತ ನಾಟಕ ಹೊಡ್ತಿದ್ದ. ಮುಚ್ಕ ಬಂದರೆ ಸರಿ ಇಲ್ಲ, ಸ್ಪಿಟ್ ಹಾಕೋಕ್ಕಾಗಲ್ಲ ಅಂತ ಹೇಳ್ಕೊ ಬೈದೀವಿ ಗೈಸ್.
ನಾ ಸ್ಪ್ಲಿಟ್ ಕತೆ ನಾನು ಏನು ಹೇಳಿ.
ಗೈಸ್, ಶಿವಕುಮಾರ್ ಅಪರೂಪಕ್ಕೆ ಹಂಟರ್ ಆಚೆ ತೆಗ್ದವ್ರೆ, ನೋಡ್ಕೊಬಿಡಿ. ಇದೇ ಅವ್ರ hunter, blue colour white colour. ಕಣ್ ತುಂಬ್ಕೊಬಿಡು, ಮತ್ತೆ ಕಾಣಿಸಲ್ಲ ಇದು. ತಗೋಗಿ ಶೆಡ್ ಲೋ, ತಗೋಗಿ ಪಟ್ಟಣಗೆರೆ ಶೆಡ್ಗೆ ಹಾಕ್ತಾರೆ ಶಿವಕುಮಾರ್ ಅವ್ರ ಮೇಲೆ. ಇವಾಗ ನೋಡ್ಕೊಬಿಡಿ ಗೈಸ್. ಓ ಹೋ ಹೋ ದೇವರೇ
ಚುಮ್ಮ
ಕೀಳೆ. ಹಂಗೆ ಅವಾಗವಾಗ ಬ್ರೈನ್ ಸೆಲ್ಸ್ ಹಂಗೆ ವರ್ಕ್ ಆಗ್ತೈತೆ. ಓಹೋ, ಅಲ್ಲಿ ನೋಡು, ಅಲ್ಲಿ ಯಾರಿಗೂ ಯಾರಿಗೋ ಸ್ನ್ಯಾಪ್ ಕಳಿಸ್ತವನೆ. ಹೀರ ಅಲ್ಲಲ್ಲ, ಯಾರಿಗೋ ಸೆಲ್ಫಿ ಕಳಿಸ್ತಾ ಇದೆಯಾ?
ಸ್ನ್ಯಾಪ್ ಬೇರೆ ಕಳಿಸ್ತೀನಿ ನಿಮ್ಗೆ, ನೋಡ್ಕೋತೀವಲ್ಲ ನಾವು, ನಮ್ಗೆ ನಾವೆಲ್ಲ ಜೊತೆಗಿದ್ದು ಕಳ್ಸಲ್ಲ ನೀವೆಲ್ಲ ಸ್ನ್ಯಾಪ್ಗಳನ್ನ.
ಅದೇ ನಮ್ ನನ್ನ ನನಗೆ ಕಳಿಸ್ತಾನೆ ಗೈಸ್ ಅವನು.
ನಿಮಗೆ ಕಳಿಸ್ತಾರೆ.
ಹಾಂ, ನನಗೆ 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 ಕಳಿಸ್ತಾನೆ. ಹ್ಞೂ, ಸಬ್ಸ್ಕ್ರೈಬರ್ಸ್ಗೆ ಕಳಿಸ್ತಾ ಇರ್ತಾನೆ ಬೇಕಾರೆ.
ಏಯ್, ಯಾವ ಸಬ್ಸ್ಕ್ರೈಬರ್ಸ್?
ಪರ್ಸನಲ್ ಸಬ್ಸ್ಕ್ರೈಬರ್ ಕಳಿಸ್ತಾರೆ.
ಕಾರ್ಟಿಯರ್.
ಈಗ ಇವರು ಇವರ ಹತರ ಪತರ ಬಟ್ಟೆ ಗಿಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಚನ್ನಪಟ್ಟಣಕ್ಕೆ ಹೊರಡ್ತಾರೆ.
ಅಷ್ಟೊಂದಿಲ್ಲ ಹಾಕೋತಾರಲ್ಲ ಅದು.
ಹೆಂಗೋಯ್ತಿದೆ ಮಗ ಈಗ?
ಕಸ್ಟಮೈಸ್ಡ್ ಸನ್ ಗ್ಲಾಸಸ್ ಗೊತ್ತಾ ಇದು?
ಗೊತ್ತಾಯ್ತು.
ಗೊತ್ತಾಯ್ತು ಮಗ.
ಅಲ್ಲೇ ಬಂದು ಸ್ಕ್ರೂ ನುಲ್ದು ಮಾಡಿ ಮಾಡಿ ಪುಡಿ ಮಾಡಿ ಚಟ್ನಿ ಮಾಡಿ ಪುಳಿಯೋಗರೆ ತಿನ್ನಿಸ್ತಾರೆ.
ಚಟ್ನಿ ಮಾಡಿ ಪುಳಿಯೋಗರೆ ತಿನ್ನಿಸ್ತಾರಂತೆ.
ಆ ಕಡೆಯಿಂದ ಯಾವ ಕಡೆಗೆ ಹೋದ್ಲ?
ಹ್ಮ್ ಲೋ, ಹೆಂಗೋಯ್ತು ಹೇಳಪ್ಪ ಈಗ?
ನಾನು ನನಗೆ ಅದು ಎರಡು ಬ್ಯಾಗ್ ಹೆಂಗೆ ಹೆಂಗೆ ಇಟ್ಕೋಗ್ಲಿ ಈಗ?
ಡ್ರೈ ಡ್ರೈವರ್ ತಲೆ ಡ್ರೈವರ್ ತಲೆಗೊಂದು ಕಟ್ಬಿಡು, ಬಸ್ ಡ್ರೈವರ್ ತಲೆಗೊಂದು.
ಆ ಕಡೆಯಿಂದ ಬರೋದು ಮರ್ಕ ಇಲ್ಲ ಅಂದ್ರೆ ಬ್ಯಾಗ್ ತರ್ತಿರ್ಲಿಲ್ಲ. ಬ್ಯಾಗ್ ತಗುವೆ ಅದೆಲ್ಲ ಮೇಲೆ.
ಏನ್ ದೊಡ್ಡ ಟ್ರೆಕ್ಕಿಂಗ್ ಹೋಗೋನಾಗೆ ದೊಡ್ಡ ಸಫಾರಿ ಬ್ಯಾಗ್ ತಂದವನೆ.
ಮನೆ ಖಾಲಿ ಮಾಡುವಾಗ ಮೇಲೆ ಎತ್ಬಿಟ್ಟು.
ಅದು ಎಷ್ಟು ಒಂದ್ ದಿವಸ ಇರಕ್ಕೆ.
ಮೇಲೆ ಎತ್ತಿಲ್ಲ, ಎಡ್ಜೆಲ್ಲ ಇಟ್ಟಿದೀವಿ, ನೀವು ತಗೊಳಕ್ ಬೇಕಾಗುತ್ತೆ.
ಅದು ಸಿಗ್ತಾ ಅದೇನೋ ಕೇಳ್ದಲ್ಲ ಎಕ್ಸ್ಟೆನ್ಷನು, ಕರೆಕ್ಟಾಗಿ ಹೇಳಿದ್ನಾ?
ಇಲ್ಲ, ಅದು ಹಿಂದೆ ಬ್ಯಾಗಲ್ಲಿ ಇತ್ತು, ಹತ್ಬಿಟ್ಟು ಎತ್ಕೊಂಡೆ.
ವಿಚಾರಿಸ್ಕೊಂಡು ಹೋದ್ಮೇಲೆ ಇನ್ನೂ ಹೊಡಿತಾರೆ ಮನೆ.
ತುಂಬಾ ಕೀಳು.
ಏನಿದು ಏನಿದು ಬಾಲೆ ಬಾಲೆ, ಅಯ್ಯೋ.
ನಿಮ್ ಲವ್ ಪಾರ್ಟಿ ಕೇಳ್ರೋ, ಲವ್ ಲವ್ ಪಾರ್ಟಿ ಕೇಳ್ರೋ, ಅವ್ರ ಅಪ್ಪಾಜಿ ದುಡ್ಡು ಕೊಟ್ಟು ಹೋಗೋರೆ.
ಓ ಗೈಸ್, ಎಷ್ಟು ಗೊತ್ತಾ ಗೌರಿ ಹಬ್ಬಕ್ಕೆ ಅವ್ರ ಅಪ್ಪ ಕೊಟ್ಟಿರೋದು ಹತ್ತು ಸಾವಿರ ರೂಪಾಯಿ.
ಹತ್ತು ಸಾವಿರ ಕೊಟ್ರಾ?
ಹತ್ತು ಸಾವಿರ ರೂಪಾಯಿ.
ನನಗೆ ಐದು ಸಾವಿರ ರೂಪಾಯಿ ಮಗ ಅದರಲ್ಲಿ. ಸಚಿನ್ಗೆ ಐದು ಸಾವಿರ ರೂಪಾಯಿ.
ಅವನ ಅವನ ಹತ್ರ ಅವನ ಹತ್ರ ಕಿತ್ಕೊಬಿಡ.
ಸಚಿನ್ಗೆ ಐದ್ ಸಾವಿರ ಅಂತ ಗೊತ್ತು ಅವನಿಗೆ, ಆದ್ರೆ ಸುಮ್ನೆ ನಮ್ಮ ಮುಂದೆ ಪಾರ್ಟಿ ಕೊಡ್ಸೋದರ್ದು ಒಳಗೋದೆ ಬೇಡ ಬೇಡ ಹೇಳ್ಬಿಡ.
ನನ್ನ ನನ್ನ ಕೇಳ್ಬಿಡ್ ನನ್ನ ಕೇಳ್ಬಿಡ್ತಾರೆ.
ನಂದು ನಂದು ಖರ್ಚು ಹೊಡ್ತಾರೆ.
ನೀನ್ ಕರ್ಕೋಗಿದ್ರೆ ಊಟಕ್ಕೆ ಅದೇ ಸಾಕು ಅಂತ.
ಈಗ ನೀನು ನಿಮ್ಮ ದೇಹವನ್ನು ಎತ್ತಿಬಿಟ್ಟು ಸೋಫಾಯಿಂದ ಅವನು ಕರ್ಕೊಂಡೋಗಿ ಸಬರ್ ಬಸ್ ಸ್ಟ್ಯಾಂಡಲ್ಲಿ, ಸಬರಿ ಬಸ್ ಸ್ಟ್ಯಾಂಡಲ್ಲಿ.
ಸಬರಿ ಬಸ್ಸಿಗೆ ಎತ್ತ ಹಾಕ್ಬಿಡೋದನ್ನ ಒಂದು ಬಿಡಿ.
ಬೆಳಗ್ಗೆ ಆದ್ರೆ ತುಂಬಾ ಫ್ರೀ ಇರುತ್ತೆ.
ಈಗ ಆನಾಗಿರ್ತದೆ ಬಸ್ಸು, ವಿಜಯ ಇರ್ತದೆ.
ಆ, ಶಿವಕುಮಾರ, ನೀವು ಸ್ಕಾರ್ ಸ್ಕಾರ್ಫ್ ಹಾಕೊಳ್ಳೋ ಬಿಡಿ ಮಾಡಿ.
ಲಿಂಕ್ ಕೇಳಿದ್ರೆ ಬೇರೆ ಕಷ್ಟ ಇದು.
ಎಲ್ಲೂ ಸಿಗಲ್ಲ.
ಇದು ಎಕ್ಸ್ಕ್ಲೂಸಿವ್.
ಎಲ್ಲೂ ಸಿಗಲ್ಲ ಗೈಸ್. ಎಕ್ಸ್ಕ್ಲೂಸಿವ್ಲಿ ಶಿವಕುಮಾರ್ಸ್ ವಾರ್ಡ್ರೋಬಲ್ಲಿ ಓನ್ಲಿ ಒನ್ ಪೀಸ್ ಅವೈಲೇಬಲ್.
ನೀವು ಅದನ್ನ ಕದಿಬೇಕು.
ಹಾಂ, ಕೊಡಲ್ಲ.
ನಿಮಗೆ ಆಗಿಲ್ಲ ಇಷ್ಟು ವರ್ಷ ಗಂಟ, ನಿಮ್ಗೆಲ್ಲ ಆಗಲ್ಲ ಬಿಡಿ.
ಅವ್ರ್ ಮನೆ ಹುಡ್ಕೊಂಡು ಹೋಗಿ ಕದಿಬೇಕು ನೀವು ಅಷ್ಟೇ.
ಸಬರ್ಬನ್ಗೆ ಟ್ರೆಕ್ಕಿಂಗ್ ಹೋಯ್ತೇನೆ.
ಹುಷಾರ್ ಮಗ, ಅಲ್ಲೆಲ್ಲ ಸುಸ್ತಾಗ್ತಾರೆ ತಲೆನೋವು ಅಂತ ಮನೆ ಕಡೆಯ.
ಹಾ, ಸೂಪರ್.
ಬೆಸ್ಟ್. I T ಕೆಲ್ಸಕ್ಕೆ ಬೆಂಗಳೂರಿಗೆ ಹೋಗಿದ್ರೆ ಇದೆಲ್ಲ ಕಲ್ತಿರ್ತಿದ್ರಿ, ಈಗ ಕಲ್ತಿರ್ಲಿಲ್ಲ.
ಹಾ.
ನಾನ್ ಹಿಂಗೆ ಹಾಕೋ ಹೋಗ್ತಾ ಇದ್ದೆ ಬ್ಯಾಗ್ ಎಲ್ಲ ಎರಡು ಬ್ಯಾಗ್ ಇಟ್ಕೊಂಡು.
ಲ್ಯಾಪ್ಟಾಪ್ ಕರೆಕ್ಟ್.
ಏನಿದು ಏನಿ ತಯಾರಿ ತಲೆ ಕೆಡುವ
ನೂರು ಬಾರಿ.
ನಡ್ಲಾಲ ನಾನು ಕೇಳಿ ಕೇಳಿ
ಕೇಳಿ ಸಾಕಾಗದೆ.
ಮೈಸೂರು ಬಂದಾಗೆಲ್ಲ ಅಪ್ ಮಾಡ. ಬಾಬಾ ಬಂದನು. ಹೆಲ್ಮೆಟ್ ಇಸ್ಕೊ ಬರ್ಕೊಂಬದವಿ.
ವೈಟ್ ಹೆಲ್ಮೆಟಲ್ಲಿ ಕೆಳಗಡೆ ಇದೆ ನೋಡು.
ವೈಟ್ ನೋಡ್ಬಿಡು. Bye guys.
Compound ಏನಾದ್ರು
ಅಂಟರ್ಗೆ ಹುಷಾರ್ ಮಗ.
ಇದ್ಯಾಕೋ
ಏ ಶಿವಕುಮಾರ್ ಭಾರಿ ಸ್ಪೀಡಾಗಿ ಓಡಿಸ್ತಾನೆ, ಹುಷಾರು.
ಅಲ್ಲಿ ಕೊಡಿ ಮುಂದೆ, ಅವ್ರು ಇಟ್ಕೋತಾರೆ ಒಂದು ಎರಡು ಇಟ್ಕೊಂಡು ಕುತ್ಕೊಳಕ್ ಆಗಲ್ಲ.
ಇಲ್ಲ ಅದಕ್ಕೆ ಹಿಂಗೆ ಹೋಗ್ಬಿಟ್ಬಿಟ್ಟು ಬಾರ, ಒಂದು ಸಾವಿರ ರೂಪಾಯಿ ಇಸ್ಕೊಳ್ಳೋ ದುಡ್ಡು ಸಾಕು.
ನನ್ನ ಅವಸ್ಥೆ ನೋಡಿ ಗೈಸ್. ಇದೊಂದು ಬ್ಯಾಗು, ಇದೊಂದು ಬ್ಯಾಗು.
ಹೆಂಗ್ ಹೋಗ್ಬಿಟ್ಟು ಬರ್ಬೇಕಂತೆ
ನೀನೇ ಬಿಟ್ಬಿಟ್ಟು ಬಾ ಹಂಗೆ ಅಂತ.
ಚಂದ್ರಪಟ್ಟಣಕ್ಕೆ?
ಟಾಟಾ ಮಾಡ್ತೀನಿ.
ರ್ಯಾಪಿಡ್ ಹತ್ರ ದುಡ್ಡು ಇಸ್ಕೊ ಅಷ್ಟೇ.
ಅಣ್ಣ ಎಷ್ಟು ಕೊಡಲಿ? ಹೋಟೆಲ್ ತಗೊಳ್ಳಿ.
ಓಡಿಲ್ಲ ಹಂಗೆ.
ಬಾಯ್, ಹುಷಾರು.
Bye bye bye.
Will meet at
At K K Hosur,
ದಯವಿಟ್ಟು ಯಾರು ಕಾಣಿಸ್ಕೊಬಿಡಿ.
K K Hosur.
K K Hosur.
ಕಾಣಲ್ಲ, ನಾವು ಕಾಣ್ತೀವಿ.
Bye
ಕೆ ಕೆ ಹೊಸೂರಲ್ಲಿ ಇವರು ಮಂಗಳವಾರ ಬರ್ತಾ ಇದ್ದಾರೆ ಅಲ್ಲಿಗೆ.
bye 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 bye. ಹಂಗೆ ನಮ್ದು ಬಾಯ್ ಗೈಸ್. ಈ ಬ್ಲಾಗ್ನಲ್ಲಿ ಎಂಡ್ ಮಾಡ್ತಾಯಿದ್ದೀವಿ.
ಬಾಯ್ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.
ನೆಕ್ಸ್ಟು ಹಬ್ಬದಲ್ಲಿ ಸಿಗ್ತೀವಿ.
ಎಸ್, ಬಾಯ್.
ಬಾಯ್.